ಇವತ್ತು ಲಕ್ಷ್ಮೀ ಗುಡಿ ಒಂದು 10 ಲಕ್ಷ ರೂಪಾಯಿ, ಒಂದು 14.5 ಲಕ್ಷ ರೂಪಾಯಿ ಒಂದು ಸ್ಕೂಲ್ ಬಿಲ್ಡಿಂಗ, ಮತ್ತು ಇದು ಒಂದು 50 ಲಕ್ಷ ರೂಪಾಯಿ ರೈತ ಭವನ. ಇವತ್ತು ತಮ್ಮ ಗುದ್ಲಿ ಪೂಜೆಗೋಸ್ಕರ ತಮ್ಮ ಗ್ರಾಮಕ್ಕೆ ಬಂದಿದ್ದೀವಿ. ನಾವು ಕೆಲಸ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದರೆ ಗ್ರಾಮದ ಸಮಸ್ಯೆಯನ್ನು ಮೊದಲು ತಿಳ್ಕೊಬೇಕಂತ ಹೇಳಿ ಅವ್ರ ಕಡೆ ಕೊಡಕ್ಕೆ ಹೇಳಿದೆ ನಾನು. ಒಂದು ಗುರುಗಳವರ ಸ್ಕೂಲ್ ಬಗ್ಗೆ ಹೇಳಿದರು. ಕಳೆದ ಒಂದು ಈ ಮುಖ್ಯಮಂತ್ರಿ ವಿಶೇಷ ಅನುದಾನದಡಿ ನಮಗೊಂದು 50 ಕೋಟಿ ರೂಪಾಯಿ ಕೊಟ್ಟಿದ್ದರು. 50 ಕೋಟಿ ಒಳಗೆ 40 ಕೋಟಿ ರೂಪಾಯಿ ಕಂಡೀಷನ್ ಹಾಕಿದ್ರು. ಕಂಡೀಷನ್ ಅಂದರೆ ಏನ, ಒಂದು PWD ರೋಡಿಗೆ ತೊಗೋಬೇಕು ಮತ್ತು RDPIಗೆ ಸಂಬಂಧಪಟ್ಟಂಗೆ ರೋಡ್ಗಳಿಗೆ 50 ಕೋಟಿ ರೂಪಾಯಿ, 40 ಕೋಟಿ ರೂಪಾಯಿ ತೊಗೋಬೇಕು. 10 ಕೋಟಿ ನೀವು ಶಾಸಕರ ವಿವೇಚನೆ ಕೊಟ್ಟಾದಗಡಿ ನೀವು ತೊಗೋಬೇಕಂತ ಹೇಳಿದರು. ಅವಾಗ ನಾನು 7.5 ಕೋಟಿ ರೂಪಾಯಿ ಸ್ಕೂಲ್ಗಳಿಗೆ ತೊಗೊಳ್ಳೋಂಥ ಕೆಲಸ ಮಾಡಿದೆ. ಇಡೀ ನಾನು ಮೊನ್ನೆ ಒಂದು ಲಿಸ್ಟ್ ನೋಡಿದೆ. ನಾನು 50 ಕೋಟಿ MLAಗಳು ಯಾವ್ಯಾವ ಇದ್ರ ತೊಗೊಂಡಾರ ಅಂತ ಹೇಳಿ ನೋಡಿದಾಗ ಅತಿ ಹೆಚ್ಚಿಗೆ ಈ ಶಿಕ್ಷಣಕ್ಕೆ ಈ ಸರ್ಕಾರಿ ಏನು ಈ ಸ್ಕೂಲ್ಗಳು ಅದಾವಲ್ಲ, ಆ ಸ್ಕೂಲಿಗೆ ಹೆಚ್ಚಿನ ಪ್ರಾತಿನಿಧ್ಯ ಕೊಡಬೇಕು ಮತ್ತು ಆ ಒಂದು ಕಟ್ಟಡ ಮತ್ತು ಒಂದು ಕೋಣೆಗಳ ಆ ಹುಡುಗರು ಕಲಿಯುವಂಥ ವಾತಾವರಣ ಇರುವಂಥ ಆಗ್ಬೇಕಂತ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡೆ ಸ್ವಲ್ಪ ನಾನು ಬಂದಾಗಿಂದ 2 ವರ್ಷದಿಂದ ನಾನು ಆ ಸರ್ಕಾರಿ ಒಂದು ಸ್ಕೂಲ್ಗಳಿಗೆ ಹೆಚ್ಚಿನ ಮಹತ್ವ ಕೊಡತ್ತೀನಿ. ಅದೇ ಪ್ರಕಾರವಾಗಿ 7.5 ಕೋಟಿ ರೂಪಾಯಿ, ಒಂದು 5 ಕೋಟಿ ರೂಪಾಯಿ, 5 ಕೋಟಿ 30 ಲಕ್ಷ ರೂಪಾಯಿ ಪ್ರತಿಯೊಂದು ಎಲ್ಲೆಲ್ಲಿ ಅವಶ್ಯಕತೆ ಇದ್ದು ಅಲ್ಲಿ ಕೊಠಡಿಗಳಿಗೆ ಸಂಬಂಧಪಟ್ಟಂಗೆ, ಮತ್ತು ಕುಡಚಿ 1 ಕೋಟಿ ಲೈಬ್ರರಿ, ಮುಗುಳು ಕೋಡ್ 1 ಕೋಟಿ ಲೈಬ್ರರಿ, ಆಮೇಲೆ ಹಾರುಗೇರಿ 1 ಕೋಟಿ ಲೈಬ್ರರಿಗೆ ಸಂಬಂಧಪಟ್ಟಂಗೆ ತೊಗೊಂಡೆ. ಹೀಗಾಗಿ ಒಂದು ಸ್ವಲ್ಪ ನನ್ನ ಗಮನಕ್ಕೆ ನೀವು ಅವಾಗ ತಂದಿದ್ದರೆ ನಿಮ್ಗೆ ಇನ್ನೊಂದು ಕೊಠಡಿ ಕೊಡುವಂಥ ನಾನು ಕೆಲಸ ಮಾಡ್ತಿದ್ದೆ. ಆದ್ರೆ ಮುಂದೆ ಬರುವಂಥ ದಿನಮಾನದಾಗ ಬರುವಂಥ ಐತಿ. ಹಾಂ, ಆಯಿತು. ಇದ್ರ ನಿಮ್ಗೆ ಏನು ಅವಶ್ಯಕತೆ, ಸ್ಕೂಲಿಗೆ ಸಂಬಂಧಪಟ್ಟಾಗ ನೀವು ಏನೇ ಅವಶ್ಯಕತೆ ಇದ್ರೂ ಹೇಳ್ರಿ, ನಾನು ಮಾಡ್ತೀನಿ. ಆಮೇಲೆ ನಮ್ಮ ರೈತ ಮುಖಂಡರ ಏನು ಈ ವಿದ್ಯುತ್ ಇದ್ರ ಬಗ್ಗೆ ನನಗೆ ಹೇಳಿ ಮಾಹಿತಿ ಇದ್ದಿದ್ದಿಲ್ಲ. ಅದು ನನಗೆ ಮಾಹಿತಿ ಅಲ್ಲ, ನಿರಂತರ ಜ್ಯೋತಿ ಈ ಗ್ರಾಮಕ್ಕಿಲ್ಲ ಅಂತ. ಯಾಕಂದರೆ ಪ್ರತಿಯೊಂದು ಗ್ರಾಮಕ್ಕೆ ಕೊಡ್ಬೇಕನ್ನುವಂಥ ಒಂದು ಇದನ್ನಿದ್ರೂ ಯಾಕೆ ಕೊಟ್ಟಿಲ್ಲ ಅಂತ ಅನ್ನೋದು ನನಗೆ ಗೊತ್ತಿಲ್ಲ. ನಿಮ್ಗೆ ಆದಷ್ಟು ನಾಳೆ ಅದ್ರ ಬಗ್ಗೆ ನನ್ನ ಹತ್ರ ಮಾಹಿತಿ ತೊಗೊಂಡು ತಮ್ಮ ಗಮನಕ್ಕೆ ತಂದ ಅದನ್ನು ಮಾಡುವಂಥ ಕೆಲಸ ಮುಂದಿನ ದಿನಮಾನದಾಗ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಆಮೇಲೆ ಕೆರೆಗಳ ಬಗ್ಗೆ ಸ್ವಲ್ಪ, ಕೆರೆ ತುಂಬೋದ್ರ ಬಗ್ಗೆ ಸ್ವಲ್ಪ ನಾನು ಭಾಳಷ್ಟು ತಮ್ಮನಗೌಡರಾಗಿರ್ಬೋದು, ಗೌಡ್ರಿಬ್ಬರು ಗೌಡ್ರಾಗಿರ್ಬೋದು, ನನಗೆ ಭಾಳಷ್ಟು ಹೇಳ್ಕೊತಿದ್ರು. ನಾವೇನು ಮಾಡಿದ್ವಿ, ಈ ಕಪ್ಪಲ್ಗುದ್ದಿ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಕೆರೆಗಳ ಎರಡೂ ಸಮೀಪದಾವ, ಎರಡೂ ಕೂಡೇ ತಗೋಬೇಕಂತ ಹೇಳಿ ಒಂದು ಪ್ರಪೋಸಲ್ ಮಾಡಿ ಒಂದು 40 ಕೋಟಿ ರೂಪಾಯಿ ಪ್ರಪೋಸಲ್ ಮಾಡಿ ಸರ್ಕಾರಕ್ಕೆ ಸಲ್ಲಿಸುವಂಥ ಕೆಲಸ ಮಾಡಿದ್ದೀವಿ. ಆ 40 ಕೋಟಿ ನಾನು ಮಂತ್ರಿಗಳನ್ನ ಕೇಳ್ಕೊಂಡಾಗ 40 ಕೋಟಿ ಭಾಳ ಆಕತ್ತಿದೆ, ಸ್ವಲ್ಪ ಕಮ್ಮಿ ಮಾಡಿ ಏನಾದರೂ ಮಾಡೋನು ತಗೋ ಅಂತೇಳಿ ಅದು 28 ಕೋಟಿ ರೂಪಾಯಿ ಮಾಡಿ ಅದನ್ನು ತಗೊಳ್ಳುವಂಥ ಕೆಲಸ ಮಾಡ್ಯಾರ. 28 ಕೋಟಿ ರೂಪಾಯಿ ಕಪ್ಪಲ್ಗುದ್ದಿ ಕೆರೆ ತುಂಬುವಂಥ ಕೆಲಸ ಮಾಡ್ಯಾರ. ಅದು ಸ್ವಲ್ಪ ನಾವು ಅದನ್ನು ಸ್ವಲ್ಪ ನೋಡ್ತೀವಿ, ಅದನ್ನು ಸ್ವಲ್ಪ ಮುಂದುವರೆದ ಕಾಮಗಾರಿ ಅಂತೇಳಿ ಏನಾದರೂ ಸ್ವಲ್ಪ ಮಾಡಕ್ಕೆ ಬರ್ತೈತೆ ಅಂತ ಅನ್ನೋದು ವಿಚಾರ ಮಾಡಿ ಆ ಕೆರೆಗೆ ತರುವಂಥ ಕೆಲಸ. ಖಂಡಿತವಾಗಿಯೂ ನೀರಾವರಿಗೆ ಸಂಬಂಧಪಟ್ಟಂಗೆ ನಾನು ಭಾಳಷ್ಟು, ಯಾಕಂದ್ರೆ ನಮ್ದು ಇವತ್ತು ನಮ್ಮ ಶಂಕರಗೌಡ್ರಿಗೆ ಗೊತ್ತೈತಿ, ನಾವು ನೀರಾವರಿಗೆ ಸಂಬಂಧಪಟ್ಟಂಗೆ ಭಾಳಷ್ಟು ನಮ್ಮ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆ ಕೊಡತ್ತೀವಿ. ಈಗ ನಮ್ಮದೊಂದು ಕರಿಸಿದ್ದೇಶ್ವರ ಯಾತ್ ನೀರಾವರಿ ಅಂತ ಹೇಳಿ ಅಲಕ್ನೂರು ಈಗ ಮುಂದಿನ ಕ್ಯಾಬಿನೆಟ್ ಒಳಗೆ ಪಾಸಾಗಿ ಅದು ನನಗನ್ಸಿದ ಮಟ್ಟಿಗೆ ಮುಂದಿನ ತಿಂಗಳು ಮಾನ್ಯ ಮಂತ್ರಿಗಳನ್ನ ಭೇಟಿಯಾದಾಗ ಮುಂದಿನ ಕ್ಯಾಬಿನೆಟ್ ಒಳಗೆ ಪಾಸ್ ಮಾಡಿ ಕೊಡ್ತೀನಿ, ಒಟ್ಟು ಆದಷ್ಟು ಜಲ್ದಿ ಅದನ್ನು ಕೆಲಸ ಪ್ರಾರಂಭ ಮಾಡೋಣ ಅಂತ ಹೇಳಿ ಅನ್ನುವಂಥ ಮಾತು ಹೇಳ್ಯಾರ. ಅದಕ್ಕೆ ನೀರಾವರಿಗೆ ಸಂಬಂಧಪಟ್ಟಂಗೆ ನಾನು ಭಾಳಷ್ಟು ಸ್ವಲ್ಪ ಕಾಳಜಿ ತೊಗೊಂಡೇನಿ. ಅದಕ್ಕೆ ಇನ್ನೊಂದು ಇವ್ರು ಈ ಕಾವಲಿ ಬಗ್ಗೆ ಹೇಳಿದರು. ಆ ಕಾವಲಿ ಬಗ್ಗೆ ಆಲ್ರೆಡಿ ನಾನು ಮಾತಾಡೀನಿ. ಅದು ಎಲ್ಲಿಗೆ ಬಂದು ನಿಲ್ತೈತಲ್ಲ ಅಲ್ಲಿ ಮುಂದೆ ವರೆದ ಕಾಮಗಾರಿ ಅಂತೇಳಿ ನಿಮ್ಗೆ ಖಂಡಿತವಾಗ್ಲೂ ನಿಮ್ಗೆ ಎಲ್ಲಿವರೆಗೂ ಬೇಕಲ್ಲ ಅಲ್ಲಿವರೆಗೂ ಮಾಡಿಕೊಡುವಂಥ ಕೆಲಸ ನಾನು ಮಾಡೇ ಮಾಡ್ತೀನಿ. ಅದ್ರ ಬಗ್ಗೆ ವಿಶೇಷವಾಗಿ ನಮ್ಮದು ಗೊತ್ತೈತೆ ನಮಗೆಲ್ಲ, 2.5 ವರ್ಷ ನಾವು ಈಗ 2.5 ವರ್ಷ ಆಯ್ತು ನಮ್ಮ ಚುನಾವಣೆಯಾಗಿ. ನಾನು ನೋಡ್ಕೋತ ಬರತ್ತೇನೆ ಮರಾಕುಡಿ ಏನು ಅವತ್ತು ನಮ್ದು ಎಲೆಕ್ಷನ್ ಆದ್ಮೇಲೆ ಅಂತ ಏನು ಒಂದು ವಾತಾವರಣ ನಿಮ್ಮ ಮುಖದ ಮ್ಯಾಗ ಏನು ನಾನು ನೋಡ್ಕೋತ ಬರತ್ತಿದ್ದೀನಲ್ಲ, ಇವತ್ತಿಗೂ ನಾನು ಅದ ನಿಮ್ಮ ಮುಖದ ಮ್ಯಾಗ ಒಂದು ಸ್ವಲ್ಪ ಕರೆಕ್ಟ್ ಐತಪ್ಪ ಅನ್ನೋ ಒಂದು ಲೆಕ್ಕಾಚಾರದಾಗ ನೋಡ್ಕೋತ ಬರತ್ತೇನೆ. ನಿಮ್ಮ ಊರಿಗೆ ನೀವು ಏನೋ ಸಂಬಂಧಪಟ್ಟಂಗೆ ಏನು ಕೆಲಸ ಹೇಳ್ತಿರಲ್ಲ ಅದು ಆಗ್ತೈತೋ ಬಿಡ್ತೈತೋ ಮಾತ್ರ ನಾನು ಅದ್ರ ಬಗ್ಗೆ ಮಾತ್ರ 100% ನನ್ನ ಪ್ರಯತ್ನ ಹಾಕಿ ಅದನ್ನು ಮಾಡುವಂಥ ಕೆಲಸ ನಾನು ಮಾಡ್ಕೋತ ಬರತ್ತೀನಿ. ಮುಂದಾದ್ರೂ ಅದನ್ನು ಮಾಡ್ಕೋತ ಬರ್ತನು. ಮುಂದಿನ ದಿನ ಮಾಡಿದಾಗ ನೀವು ಹೆಚ್ಚಿಗೆ ಏನು ನೀವು ಮರಾಕುಡಿ ಮೊದಲು ನಾವು ಹೇಳ್ತಿದ್ರಿ ನೀವು ಇಲ್ಲಿ ಒಟ್ಟ ಇಲ್ರಿ, ಇಲ್ಲಿ ನಮ್ದು ಏನೂ ಇಲ್ರಿ, ನಮ್ದು ಏನೂ ಇಲ್ರಿ ಅಂತ ಅನ್ಕೋತ ಅನ್ಕೋತನ ಸ್ವಲ್ಪ ಹೆಚ್ಚಿನ ಒಂದು ಆಶೀರ್ವಾದ ಮಾಡುವಂಥ ಕೆಲಸ ಮಾಡಿದ್ರಿ. ಅದೇ ಮುಂದೆ ನಿಮ್ಮ ಆಶೀರ್ವಾದ ನಿಮ್ದು ಹಿಂಗೆ ಇರಲಿ. ನಮ್ಮ ಬರೋ ನಮ್ಮ PDO ನಮ್ಮ ಕ್ಲಾಸ್ಮೇಟ್ ಅವು, ನಾವೊಂದು ಹೆಸರೇ ತಗೊಳ್ಳಿಲ್ಲ, ನಮ್ಮಿಬ್ರು ಕೂಡ ಕಲ್ತಿದ್ವಿ. ಅವ್ನು ಭಾಳ ಶಾನೆ ಇದ್ದ, ಅವ್ನು ಶಾಲ್ಯಾಗ ಅವ, ನಾವು ಭಾಳ ದಡ್ರು, ನಾವು ಹಿಂದೆ ಕೊಡ್ತಿದ್ವಿ, ಅವ ಮುಂದೆ ಕೊಡ್ತಿದ್ದ. ಅವ ಈಗ ಅವ PDO ಆಗ್ಯಾನ, ನಾ MLA ಆಗ್ಯಾನ. ಏನು ನೋಡ್ರಿ ನಮ್ದು ಈ ಇಬ್ರು ಕ್ಲಾಸ್ಮೇಟ್ ನಾವು. ಅದಕ್ಕೆ ಭಾಳ ಚಲೋ ಕೆಲಸ ಮಾಡತನ ಅವು ಆದ್ರೂ. ಅದಕ್ಕೆ ದಯವಿಟ್ಟು ಇನ್ನು ನಿಮ್ಗೆ ಇನ್ನೂ ಕೆಲವೊಂದು ಇದನ್ನ ಹಾಕಿದೀವಿ, ರೋಡ್ಗಳು ಏನೇನು ಹಾಕಿದ್ ನಾ ಲಿಸ್ಟ್ ತೊಗೊಂಡ್ ಬರ್ಬೇಕಾಗಿತ್ತಪ್ಪ, ಏನು ಬಿಟ್ಟು ಬಂದೆ ನಾನು. ಯಾಕಂದ್ರೆ ಮೊನ್ನೆ 50 ಕೋಟಿ ಒಳಗೆ ನಿಮ್ಮ ಗ್ರಾಮಕ್ಕೂ ಸ್ವಲ್ಪ ಕೆಲವೊಂದು ಈ SCP TSP ಆಗಿರ್ಬೋದು, ಕೆಲವೊಂದು ಏನೇನು ಹಾಕಿದೀವಿ ಅಂತ ಅನ್ನೋದು ಅದು ಲಿಸ್ಟ್ ನನ್ನ ಕಡೆ ಬೇಕಾಗಿತ್ತು, ತೊಗೊಂಡು ಬರಲಿಲ್ಲ.
ಆದ್ರೂ ಕೂಡ ನೀವು ಯಾವತ್ತೂ ನಮಗೆ 2-3 ದಿವಸಕ್ಕೆ ಒಮ್ಮೊಮ್ಮೆ ನೀವು ಮರಾಕುಡಿ ಅವ್ರು ನಮ್ಮ ಮುಖ ತೋರಿಸಿ ತೋರಿಸಿ ಹೋಗ್ತಿರ್ತೀರಿ. ನೀವು ಏನಾದರೂ ಒಂದು ಕೆಲಸ ತೊಗೊಂಡು ಬರ್ತಿರ್ತೀರಿ, ಆಗ್ತೈತಿ ಬಿಡ್ತೈತಿ ಅದು ಬೇರೆ ವಿಷಯ. ಬಟ್ ನಂದೊಂದು ವಿಶೇಷ ಏನಪ್ಪ ಅಂತಂದ್ರೆ, ಯಾರೇ ಏನೇ ಕೆಲಸ ತೊಗೊಂಡು ಬಂದ್ರೂ ಕೂಡ ಅದನ್ನು ಅಗದಿ ಇಮಿಡಿಯೇಟಾಗಿ ಸಂಬಂಧಪಟ್ಟವ್ರಿಗೆ ಹೇಳುವಂಥದ್ದಾಗಿರ್ಬೋದು, ಸಂಬಂಧಪಟ್ಟಂಗೆ ಮಾತಾಡುವಂಥದ್ದಾಗಿರ್ಬೋದು, ಅದು ಆಗಲಿ ಬಿಡಲಿ ಖರೆ ನಾನು ಪ್ರಯತ್ನ ಅಂತೂ ನಾನು ಮಾಡ್ಕೋತಿದ್ದೀನಿ. ಆದಷ್ಟು ಹೆಚ್ಚಿನ ಪ್ರಮಾಣವಾಗಿ ಆಗುವಂಥ ಕೆಲಸನ ಇಲ್ಲಿವರೆಗೂ ಮಾಡ್ಕೋತ ಬಂದೀನಿ. ಮುಂದಾದ್ರೂ ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದ ಹಿಂಗೆ ಇರಲಿ ಅಂತ ಕೇಳ್ಕೊಂಡು ನಾನು ಒಂದೆರಡು ಮಾತು ಮುಗಿಸ್ಕೊಂಡು ನಮಸ್ಕಾರ.